ವಕ್ಫ್ ತಿದ್ದುಪಡಿ ಕಾಯ್ದೆ ಸಂವಿಧಾನಿಕವಾಗಿ ಅಂಗೀಕಾರಗೊಂಡು ರಾಷ್ಟ್ರಪತಿಯವರಿಂದಲೂ ಅಂಕಿತಗೊಂಡು ಪೂರ್ಣ ಪ್ರಮಾಣದ ಕಾಯ್ದೆಯಾಗಿ ರೂಪುಗೊಂಡಿದ್ದು, ಈ ಕಾಯ್ದೆ ಜಾರಿಯಾಗುತ್ತಿದ್ದಂತೆ ಸಂವಿಧಾನದ ಬಗ್ಗೆ ಮಾತನಾಡುವ ಕಾಂಗ್ರೆಸ್ ತನ್ನ ಹಿಂಬಾಗಿಲಿನ ಕುಮ್ಮಕ್ಕಿನಿಂದ ಅಲ್ಲಲ್ಲಿ ಪ್ರತಿಭಟನೆ ನಡೆಸಿ ನ್ಯಾಯಾಲಯದ ಪ್ರಕ್ರಿಯೆ ಮೇಲೆ ಪ್ರಭಾವ ಬೀರುವ ಹುನ್ನಾರ ಖಂಡನೀಯ ಎಂದು ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿ ವಕ್ತಾರ ಅರುಣ್ ಜೆ ಶೆಟ್ ತಿಳಿಸಿದ್ದಾರೆ. ಶುಕ್ರವಾರ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಪುತ್ತೂರಿನ ಶಾಸಕರು ತರಾತುರಿಯಲ್ಲಿ ಮುಸಲ್ಮಾನರನ್ನ ತುಷ್ಟೀಕರಣ ಮಾಡುವ ಭರದಲ್ಲಿ ಬಡ ಮತ್ತು ಹಿಂದುಳಿದ ಮುಸಲ್ಮಾನರಿಗಾಗಿ ಅನುಕೂಲವಾಗಲು ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ವಕ್ಫ್ ತಿದ್ದುಪಡಿ ಮಸೂದೆಯನ್ನ ಬುಡಮೇಲು ಮಾಡ್ತೇನೆ, ರಾಜ್ಯದಲ್ಲಿ ಈ ವಕ್ಫ್ ಕಾಯ್ದೆಯನ್ನು ಜಾರಿಗೊಳಿಸಲು ಬಿಡೋದಿಲ್ಲ ಎಂದು ಹೇಳಿಕೆ ನೀಡಿರುವುದು ಖಂಡನೀಯ ಎಂದು ತಿಳಿಸಿದರು. ಸಂಸತ್ತಿನ ಜಂಟಿ ಸಮಿತಿಯಲ್ಲಿ ಸದನದಲ್ಲಿ ಸುದೀರ್ಘ ಚರ್ಚೆಯಾಗಿ ಬಹುಮತದಿಂದ ಪಾಸಾಗಿರುವ ಕಾಯ್ದೆ ಇದಾಗಿದ್ದು, ಮುಸಲ್ಮಾನರ ತುಷ್ಟೀಕರಣದ ಮೂಲಕ ವೋಟ್ ಬ್ಯಾಂಕ್ ಅನ್ನಾಗಿ ಮಾಡಿ ಮುಗ್ಗಾ ಬಟ್ಟ ಮುಸ್ಲಿಮರ ತಡೆಕೆಡಿಸಲು ಹೊರಟಿದ್ದಾರೆ. ಅವರಿಗೆ ಬಡ ಮುಸ್ಲಿಮರ ಏಳಿಗೆ ಬೇಕಾಗಿಲ್ಲ ಎಂಬುದು ಇದರಿಂದ ಸ್ಪಷ್ಟವಾಗ್ತಾ ಇದೆ ಎಂದು ಆರೋಪಿಸಿದರು. ಕೇಸರಿ ಶಾಲನ್ನ ಹೆಗಲ ಮೇಲೆ ಹಾಕಿಕೊಂಡು ತಾನು ಹಿಂದೂವಾದಿ ಎಂದು ಬೀಗ್ತಿರುವ ಪುತ್ತೂರಿನ ಶಾಸಕರ ನಕಲಿ ಮುಖವಾಡ ಕಳಚಿ ಬಿದ್ದಿದೆ. ದೇವಸ್ಥಾನಗಳ ಅಭಿವೃದ್ಧಿ ದೃಷ್ಟಿಯಿಂದ ನಮ್ಮ ತಕರಾರಿಲ್ಲ, ಆದ್ರೆ ವಕ್ಫ್ ಹಳೆಯ ಕಾಯ್ದೆ ಅದೆಷ್ಟೋ ಹಿಂದೂಗಳ ಮನೆ, ಹೊಳ, ದೇವಸ್ಥಾನಗಳ ಸ್ಥಳಗಳ ಮೇಲೆ ಕ್ಲೈಮ್ ಮಾಡಲು ಹೊರಟಿತ್ತು. ಅದೆಷ್ಟೋ ಹಿಂದೂ ದೇವಸ್ಥಾನಗಳು ಇದರಿಂದ ಪ್ರಭಾವಕ್ಕೆ ಒಳಗಾಗಿದ್ವು ಎಂಬುದು ಪುತ್ತೂರಿನ ಶಾಸಕರಿಗೆ ತಿಳಿದಿದೆಯೇ? ಚುನಾವಣೆ ಸಂದರ್ಭದಲ್ಲಿ ಹಿಂದೂಗಳ ಹಿತ ಕಾಯಲು ನಾನು ಸದಾ ಸಿದ್ಧ ಎಂದು ಹೇಳಿರುವ ಶಾಸಕರು, ತುಷ್ಟೀಕರಣಕ್ಕಾಗಿ ಹಿಂದೂಗಳಿಗೆ ಮಾರಕವಾಗಿ ಪರಿಣಮಿಸಿದ್ದ ಹಳೆ ವಕ್ಫ್ ಕಾನೂನನ್ನ ಸಮರ್ಥಿಸಿ ಮಾತನಾಡ್ತಾರೆ ಎಂದರೆ ಅವರ ಗೋಮುಖ ವ್ಯಾಘ್ರತನ ಕಾಣಿಸ್ತಿದೆ. ದೇವಸ್ಥಾನ ಹಾಗೂ ಬ್ರಹ್ಮ ಕಲಶಗಳಿಗೆ ಹೋಗಿ ಬಂದ ಮಾತ್ರಕ್ಕೆ ಹಿಂದುತ್ವ ಅಲ್ಲ ಶಾಸಕರೇ ಎಂದು ತಿಳಿಸಿದ ಅವರು, ಹಿಂದೂಗಳ ಶ್ರದ್ಧಾ ಕೇಂದ್ರ ಗೋವಿನ ಹತ್ಯೆ ನಡೆದಾಗ, ಹಿಂದೂ ಕಾರ್ಯಕರ್ತರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆದಾಗ, ಹಿಂದೂ ಕಾರ್ಯಕರ್ತರನ್ನ ನಿಮ್ಮದೇ ಕಾಂಗ್ರೆಸ್ ಸರ್ಕಾರ ಗಡಿಪಾರು ಮಾಡಿದಾಗ ಎಲ್ಲಿ ಅಡಗಿ ಕುಳಿತಿದ್ರಿ ಶಾಸಕರೇ ಎಂದು ಪ್ರಶ್ನಿಸಿದ್ರು. ಇದೀಗ ವಕ್ಫ್ ಕಾಯ್ದೆಯ ವಿರುದ್ಧದ ಪ್ರತಿಭಟನೆ ನೆಪದಲ್ಲಿ ಪೂರ್ವ ನಿಯೋಜಿತ ಹಿಂದೂ ಧಾರ್ಮಿಕ ಕಾರ್ಯಕ್ರಮಗಳಿಗೆ, ನೇಮೋತ್ಸವಗಳಿಗೆ ಶುಭ ಕೋರಿ ಹಾಕಲಾಗಿರುವ ಬ್ಯಾನರ್, ಬಂಟಿಂಗ್ಸ್ಗಳನ್ನ ನಿಮ್ಮ ಸರ್ಕಾರವೇ ತೆಗೆಯುತ್ತಿದ್ರೆ ನೀವು ಯಾಕೆ ತುಟಿಪಿಟಿಕ್ ಅಂತಿಲ್ಲ ಎಂದು ಪ್ರಶ್ನಿಸಿದ್ರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಪುತ್ತೂರು ಬಿಜೆಪಿ ಮಾಧ್ಯಮ ವಕ್ತಾರ ಮಹೇಶ್ ಕೇರಿ ಉಪಸ್ಥಿತರಿದ್ದರು.
ಮುಸಲ್ಮಾನರ ತಲೆಯನ್ನು ಕೆಡಿಸುವಂಥ ಕೆಲಸವನ್ನು ಮಾಡ್ತಾ ಇದೆ ಅಂತ ಹೇಳಿದ್ರೆ, ಇದು ಎಂಥ ಒಂದು ರಾಷ್ಟ್ರದ್ರೋಹಕ್ಕೆ ತಲುಪಿತು ಅಂತ ಹೇಳಿದ್ರೆ, ಇವರದ್ದೇ ಇಂಡಿ ಘಟಬಂಧನದ ಪಕ್ಷಗಳು ಮಮತಾ ಬ್ಯಾನರ್ಜಿ ಯಾವ ರೀತಿ ಮಾತಾಡ್ತಿದ್ದಾರೆ. ಸೇನೆ, ನಮ್ಮ ಭಾರತೀಯ ಸೇನೆ ಮುರ್ಷಿದಾಬಾದ್ನಲ್ಲಿ ದಂಗೆ ಮಾಡಿತಂತೆ. ಇವರದೇ ಇಂಡಿ ಘಟಬಂಧನ. ಇಂಥ ಒಂದು ಪ್ರಕ್ಷುಬ್ಧ ಪರಿಸ್ಥಿತಿಯಲ್ಲಿ ಇರಬೇಕಾದ್ರೆ ಇಂಥ ಪರಿಸ್ಥಿತಿಯನ್ನು ಕಾಂಗ್ರೆಸ್ ತಂದುಕೊಂಡಿದೆ. ಯಾಕೆ ಯಾಕೆ ಅಂತ ಹೇಳಿದ್ರೆ, ಇವರಿಗೆ ನಿಜವಾಗಲೂ ಬಡ ಮುಸಲ್ಮಾನರ ಏಳಿಗೆ ಬೇಕಾಗಿಲ್ಲ. ಎಲ್ಲಿಯಾದ್ರೂ ವಿದ್ಯಾವಂತರಾಗಿ ಬಿಟ್ರೆ, ಎಲ್ಲಿಯಾದ್ರೂ ಬುದ್ಧಿವಂತರಾಗಿ ಬಿಟ್ರೆ, ಇವರಿಗೆ ಓಟ್ಸ್ ಸಿಗೋದಿಲ್ವಲ್ಲ ಮುಂದೆ, ಈ ಒಂದು ಹೆದರಿಕೆ ಇರಬಹುದು. ಅದಕ್ಕೆ ತುಪ್ಪ ಸುರಿಯುವಂಥ ಕೆಲಸ ಕರ್ನಾಟಕದ ಯಾವ ಎಮ್ ಎಲ್ ಎಗಳು ಹೆಸರಾಂತಿಕ ಎಮ್ ಎಲ್ ಎ ಇಷ್ಟು ರೀತಿಯಲ್ಲಿ ಹೇಳಿರ್ಲಿಕ್ಕಿಲ್ಲ. ನಮ್ಮ ಇಲ್ಲಿನ ಪುತ್ತೂರಿನ ಸ್ಥಳೀಯ ಶಾಸಕರು ಒಂದು ಹೇಳಿಕೆ ಕೊಟ್ಟು ವಿಡಿಯೋ ಜಾರಿ ಮಾಡ್ತಾರೆ. ಹೇಳಿಕೆ ಹೇಳ್ತಾರೆ, ಚುನಾವಣೆಯಲ್ಲಿ ನಾನು ಹಿಂದೂ ಹಿತವನ್ನು ಕಾಯ್ತೇನೆ, ಅದಕ್ಕೋಸ್ಕರ ಕೇಸರಿ ಶಾಲುಗಳನ್ನು ಹಾಕಿಕೊಂಡು ನಾನು ಹಿಂದೂ ಹಿತವನ್ನು ಕಾಯ್ತೇನೆ ಅಂತ ಹೇಳಿದವರು ಇವತ್ತು ಯಾವ ವಕ್ಫ್ ಎರಡು ಸಾವಿರದ ಹದಿಮೂರರ ತಿದ್ದುಪಡಿಯಿಂದ ಹಿಂದೂಗಳೇ ಹೊಲಗಳನ್ನು ದೇವಸ್ಥಾನಗಳನ್ನು ಕಳೆದುಕೊಳ್ಳುವಂಥ ಸ್ಥಿತಿಗೆ ಬಂದಿದ್ದಾರೋ ಅವರ ಸಪೋರ್ಟಿವ್ ಆಗಿ ನಮ್ಮ ಇಲ್ಲಿನ ಪುತ್ತೂರಿನ ಸ್ಥಳೀಯ ಶಾಸಕರು ನಿಂತುಕೊಳ್ತಾರೆ ಅಂತ ಹೇಳಿದರೆ ಎಂಥ ದೌರ್ಭಾಗ್ಯದ ಸಂಗತಿ, ಎಂಥ ದೌರ್ಭಾಗ್ಯದ ಸಂಗತಿ. ಇದೇನೋ ಸಾಂವಿಧಾನಿಕವಾಗಿ ನಡೆಯಲ್ಲಿ ಇದು ಆಗಿರೋದಲ್ವಾ? ಇದು ಗೊತ್ತಿಲ್ವಾ ನಮ್ಮ ಶಾಸಕರಿಗೆ? ಮತ್ತೊಂದಷ್ಟು ನಾನು ಪ್ರಶ್ನೆ ಕೇಳಬೇಕು ಅಂತಿದ್ದೀನಿ. ಇದೇ ವಕ್ಫ್ ಆಸ್ತಿ ಸುಮಾರು ಹತ್ತು ಲಕ್ಷ ಕೋಟಿಗಿಂತಲೂ ಅಧಿಕ, ಹತ್ತು ಲಕ್ಷ ಕೋಟಿಗಿಂತಲೂ ಅಧಿಕವಾಗಿರತಕ್ಕಂಥ ಆಸ್ತಿಯಿಂದ ಜನರೇಟ್ ಆಗತಕ್ಕಂಥ ಆದಾಯ ಕೇವಲ ನೂರ ಅರವತ್ತ್ ಮೂರು ಕೋಟಿ. ಅದರಿಂದ ಸಮಸ್ತ ಮುಸಲ್ಮಾನ ಸಮಾಜವನ್ನು ಉದ್ಧಾರ ಮಾಡಬೇಕು ಅಂತ ಹೇಳಿದ್ರೆ ನಿಮಗೆ ಅಶೋಕ್ ರೈಯವರೇ, ನಿಮಗೆ ಇದರಲ್ಲೇ ಗೊತ್ತಾಗಬೇಕು, ಇದರಲ್ಲಿ ಯಾವುದೋ ಗೋಲ್ಮಾಲ್ ನಡೀತಾ ಇದೆ. ಅನ್ವರ್ ಮಾಣಿಪ್ಪಾಡಿಯವರು ಆಗಲೂ ಕೂಡ ಒಂದು ವರದಿ ಸಿದ್ಧ ಮಾಡಿದ್ರು, ನಿಮಗೆ ಅದನ್ನು ಕೂಡ ನೋಡಬೇಕು ಅಂತ ಹೇಳಲಿಕ್ಕೆ ನಿಮಗೆ ಮನಸ್ಸೇ ಬರಲಿಲ್ಲ. ಯಾವ ವಕ್ಫ್ ತಿದ್ದುಪಡಿಯಿಂದ ಹಿಂದುಳಿದಿರತಕ್ಕಂಥ ಬೊಹರಾ ಜನಾಂಗದವರ ಮುಸಲ್ಮಾನರು ನಿನ್ನೆ ಅಷ್ಟೇ ಪ್ರಧಾನಮಂತ್ರಿಯವರೊಟ್ಟಿಗೆ ಧನ್ಯವಾದವನ್ನು ತಿಳಿಸೋದಕ್ಕೋಸ್ಕರ ಲೈನ್ನಲ್ಲಿ ನಿಂತು ಆ ಯಾರು ಹನ್ನೆರಡು ಲಕ್ಷ ಏನಿರೋದು ಅವ್ರ ಸಮಾಜ, ಮುಸ್ಲಿಮನ ಆ ಸಮಾಜದಲ್ಲಿ ಹಿಂದುಳಿದವರು, ಅವರು thanks ಅನ್ನು ಕೊಟ್ಟಿದ್ದಾರೆ. ಇಡೀ ದೇಶಾದ್ಯಂತ ವಕ್ಫ್ ಬಿಲ್ ಪಾಸ್ ಆಗಬೇಕಾದ್ರೆ ಇಡೀ ಮುಸಲ್ಮಾನರು ಸಂತೋಷ ಪಟ್ಟಿದ್ದಾರೆ. ಯಾಕೆ? ಇನ್ನು ಮುಂದೆ ಆದರೂ ನಮಗೋಸ್ಕರ ಕೆಲಸ ಮಾಡ್ತಾರೆ. ನಾನು ಇಲ್ಲಿನ ಶಾಸಕರಿಗೆ ಕೇಳಲಿಕ್ಕೆ ಬಯಸ್ತೀನಿ, ವಕ್ಫಿನಿಂದ ಎಷ್ಟು ಬಡ ಮುಸಲ್ಮಾನರಿಗೆ ಈ ಹಿಂದಿನ ಕಾಯ್ದೆ ಮುಖಾಂತರ ಲಾಭ ಆಗಿದೆ ಪಟ್ಟಿ ಕೊಡೋಣ ನೋಡೋಣ. ಮೊನ್ನೆ ಮೊನ್ನೆ ಕೊರೋನಾ ಟೈಮ್ನಲ್ಲಿ ಎಷ್ಟು ಜನರಿಗೆ ವಕ್ಫಿನಿಂದ ಬಡ ಮುಸಲ್ಮಾನರಿಗೆ ಇದರಿಂದ ಸಹಾಯ ಆಗಿದೆ, ಎಷ್ಟು ಕಿಟ್ಗಳನ್ನು ಕೊಟ್ಟಿದ್ದಾರೆ, ಏನಾದ್ರು ಲೆಕ್ಕ ಇದೆಯಾ ಅಂತ ಹೇಳಿದ್ರೆ, ಈ ವಕ್ಫ್ ಹಿಂದಿನ ಕಾಯ್ದೆ ದೊಡ್ಡ ದೊಡ್ಡ ರಾಜಕಾರಣಿಗಳ ಕುಳಗಳಿಗೆ ಮತ್ತು ಅವರವರಿಗೆ ಹಂಚಿಕೊಂಡು ನುಂಗಿ ನೀರು ಕುಡಿಯೋದಕ್ಕೋಸ್ಕರನೇ ಮಾಡಿರತಕ್ಕಂಥದ್ದು. ಯಾರು ಮುಸಲ್ಮಾನ ತನ್ನ ಶ್ರದ್ಧೆಯಿಂದ ಜಕಾತನ್ನು ವಕ್ಫ್ ಮಾಡಿಕೊಡ್ತಾನೋ ಅದರಿಂದ ತನ್ನ ಸಮುದಾಯದ ಜನರು ಅಥವಾ ಯಾರಿಗೆ ಬೇಕೋ ಅವರು ಹಿತ ಉದ್ಧಾರ ಆಗಲಿ ಅನ್ನೋದಂಥ ಪವಿತ್ರವಾಗಿರತಕ್ಕಂಥ ಒಂದು ವಿಷಯವನ್ನು ಇಟ್ಟುಕೊಂಡು ವಕ್ಫ್ ಮಾಡ್ತಾ ಇದ್ದಾನೋ ಅಂಥವರಿಗೆ ದ್ರೋಹ ಅಲ್ವಾ? ಅಂಥವರಿಗೆ ದ್ರೋಹ ಮಾಡ್ತಾ ಇದ್ದಾರೆ. ಈ ವಿಷಯವೂ ಕೂಡ ಗೊತ್ತಿಲ್ವಾ? ಇಲ್ಲಿನ ಶಾಸಕರು ಹೇಳ್ತಾರೆ ಹಳೆ ಕಾನೂನನ್ನೇ ತನ್ನಿ ಅಂತ, ಹಳೆ ಕಾನೂನನ್ನೇ ತನ್ನಿ ಅಂತ, ತಿದ್ದುಪಡಿ ಅವಕಾಶ ಇಲ್ಲ ಅಂತ. ಎಷ್ಟರವರೆಗೆ ಅಂತ ಹೇಳಿದ್ರೆ ಎಷ್ಟರವರೆಗೆ ಅಂತ ಹೇಳಿದ್ರೆ ಈ ಕಾನೂನು ತಿದ್ದುಪಡಿಯಿಂದ ಇವರಿಗೆಲ್ಲರಿಗೂ ದುರ್ಲಾಭ ತಲುಪುತ್ತಿತ್ತಲ್ಲವ, ಅದೆಲ್ಲವೂ ತಹಬಂದಿಗೆ ಬಂದುಬಿಡುತ್ತೆ. ಟ್ರಿಬ್ಯುನಲ್ನಲ್ಲಿ ಏನು ವಾದ ಮಂಡನೆ ಆಗಿ ಅಲ್ಲಿ ಸಂಕಷ್ಟಕ್ಕೆ ಬೀಳ್ತಿದ್ರು ಯಾರೋ ನಮಗೆಲ್ಲ ಗೊತ್ತೇ ಇದೆ. ಇತ್ತೀಚಿನ ಘಟನೆಗಳು, ಅದೆಷ್ಟೋ ಮಂದಿ ರೈತರು ತನ್ನ ಪಹಣಿ ಪತ್ರಿಕೆಯಲ್ಲಿ ವಕ್ಫ್ ಅಂತ ಹೇಳಿ ದಾಖಲಾಗಿರುವಂಥದ್ದು. ತಮಿಳುನಾಡಿನ ಒಂದು ದೇವಸ್ಥಾನ, ಒಂದೂವರೆ ಸಾವಿರ ವರ್ಷಗಳ ಇತಿಹಾಸ ಇರತಕ್ಕಂಥ ದೇವಸ್ಥಾನ, ಅದು ಈಗ ಕೋರ್ಟ್ನಲ್ಲಿದೆ. ಅದರ ಮೇಲೆ ಎಲ್ಲವೂ ವಕ್ಫ್ ತನ್ನ ಕ್ಲೇಮ್ ಮಾಡಿದೆ. ಕೆಲವು ಕಡೆ ಗಜೆಟೆ ಆಗ್ಬಿಟ್ಟಿದೆ, ಜನರಿಗೆ ಗೊತ್ತೇ ಇಲ್ಲ. ಇಂಥ ಒಂದು ಸಂಕಷ್ಟದ ಸ್ಥಿತಿಯಲ್ಲಿರಬೇಕಾದ್ರೆ ಒಂದು ದಿಟ್ಟತನದ ಹೆಜ್ಜೆ ಇಟ್ಟುಕೊಂಡು ಸಂಸತ್ತಿನಲ್ಲಿ ಮೋದಿಜಿಯವರ ಕೇಂದ್ರ ಸರ್ಕಾರ ವಕ್ಫ್ ತಿದ್ದುಪಡಿ ತಂದು ಯಾರಿಗೆ ಮುಸಲ್ಮಾನ ಜನಾಂಗದ ಬಡವರಿಗೆ ಇದು ಲಾಭ ನೇರವಾಗಿ ಸಿಗಬೇಕು ಅನ್ನತಕ್ಕಂಥ ಒಂದು ಸುಂದರವಾಗಿರತಕ್ಕಂಥ ರೂಪುರೇಷೆ ತಯಾರಿ ಮಾಡಿಕೊಟ್ರೆ, ಇವರು ತಮ್ಮ ತುಷ್ಟೀಕರಣಕ್ಕೆ ಒಳಗಾಗಿ ಯಾರೋ ಒಬ್ಬ ಇಬ್ಬರ ಆ ಓಟಿನ ಸಲುವಾಗಿ ಇದರಿಂದ ಓಟು ಸಿಗುತ್ತೆ ಅಂತ ಹೇಳಿ ಮುಸಲ್ಮಾನ ಜನರಲ್ಲಿರತಕ್ಕಂಥ ಮುಗ್ಧ ಜನರನ್ನೇ ಒಂದು ರೀತಿಯಲ್ಲಿ ಬ್ಲ್ಯಾಕ್ ಮೇಲ್ ಅಂತ ಹೇಳ್ತೀನಿ, ಆ ರೀತಿಯನ್ನಾಗಿ ಮಾಡಿಕೊಂಡು ಇವತ್ತು ಪ್ರತಿಭಟನೆಗಳು ನಡೀತಾ ಇದೆ. ಕಾಂಗ್ರೆಸ್ ಪ್ರಾಯೋಜಿತ ಪ್ರತಿಭಟನೆ ಯಾಕೆ ಯಾಕೆ ಅಂತ ಹೇಳಿದ್ರೆ ತನ್ನ ಮತ ಬ್ಯಾಂಕ್ ಅನ್ನು ಎಲ್ಲಿ ಕಳೆದುಕೊಳ್ಳುತ್ತೇನೆ ಅಂತಕ್ಕಂಥ ಭೀತಿಯಲ್ಲಿ ಮಾಡಿರ್ತಕ್ಕಂಥ ಪ್ರತಿಭಟನೆ. ಅದಕ್ಕೋಸ್ಕರ ಇಡೀ ಮುಸ್ಲಿಂ ಜನಾಂಗಕ್ಕೆ ಸಿಗಬಹುದಾದ ಲಾಭ ಹೋದ್ರೆ ಹೋಗ್ಲಿ, ಅವ್ರಿಗೆ ಓಟು ಮಾತ್ರ ಮುಖ್ಯ. ಎಂಥ ಒಂದು ಸಂದಿಗ್ಧ ಸ್ಥಿತಿಯಲ್ಲಿ ನಾವಿದ್ದೀವಿ. ನಾನು ಬೇರೆ ಡಿಬೇಟ್ನಲ್ಲಿ ಕುಳಿತುಕೊಳ್ಬೇಕಾದ್ರೆ ಅಲ್ಲೇ ಪಕ್ಕದಲ್ಲಿ ಕುಳಿತುಕೊಂಡಿರ್ತಕ್ಕಂತಹ ಎಸ್ ಡಿ ಪಿ ಐ ಪಕ್ಷದ ನೇತಾರರಲ್ಲಿ ಕೇಳಿದ್ದೆ, ವಕ್ಫ್ ತಿದ್ದುಪಡಿ ಬಿಲ್ ಬಂದಿದೆ, ಇದರಲ್ಲಿ ಯಾವ ಅಂಶ ಮುಸಲ್ಮಾನರಿಗೆ ವಿರೋಧಿಯಾಗಿದೆ ಮತ್ತು ಸಂವಿಧಾನಕ್ಕೆ ವಿರೋಧಿಯಾಗಿದೆ ಅಂತ ಹೇಳಿದ್ರೆ ಉತ್ತರ ಕೊಡ್ಲಿಕ್ಕೆ ಸಾಧ್ಯವಾಗಲಿಲ್ಲ ಅವರಿಗೆ. ಉತ್ತರ ಕೊಡ್ಲಿಕ್ಕೆ ಸಾಧ್ಯವಾಗಲಿಲ್ಲ, ಕೊಡ್ಲೇ ಇಲ್ಲ ಉತ್ತರ ಅವರು. ಈಗಲೂ ಕೂಡ ಈಗಲೂ ಕೂಡ ಯಾವ ಅಸಂವಿಧಾನಿಕವಾಗಿದೆ ಅಂತ ತೋರಿಸಿಕೊಡ್ಲಿ ಅಲ್ವಾ, ಯಾವರಿಗೆ ಅಸಮಾನತೆ ಆಗಿದೆ ಅಂತ ತೋರಿಸಿಕೊಡ್ಲಿ ಅಲ್ವಾ, ಚಾಲೆಂಜ್ ಮಾಡ್ತೀನಿ ನಾನು. ಆದರೆ ಆದರೆ ಇದೊಂದು ಭೂತವನ್ನು ತಲೆಯ ಮೇಲೆ ಹೊಕ್ಕಿಸಿ ಜನರ ಮನಸ್ಸನ್ನು ಕೆಡಿಸಿ ಅದರ ಮುಖಾಂತರವಾದರೂ ನಾವು ರಾಜ್ಯಭಾರ ಮಾಡಬೇಕು ಅನ್ನತಕ್ಕಂಥ ಕೆಟ್ಟ ಕೆಟ್ಟ ಸಂಪ್ರದಾಯವನ್ನು ಕಾಂಗ್ರೆಸ್ ಪಕ್ಷ ಇವತ್ತು ನಾಡಿನಾದ್ಯಂತ ಹರಿಸಿದೆ ಅಂತ ಹೇಳಿದ್ರೆ ಬಹಳ ದುಃಖದ ಸನ್ನಿವೇಶದಲ್ಲಿ ನಾವಿದ್ದೀವಿ. ಈ ಕಾನೂನಿನ ಬಗ್ಗೆ ನಮ್ಮ ಪ್ರೆಸ್ ನೋಟಲ್ಲಿ ನಿಮಗಿದೆ, ಅದನ್ನು ಪುನಃ ಉಲ್ಲೇಖ ಮಾಡಲಿಕ್ಕೆ ಹೋಗುದಿಲ್ಲ. ಒಂದು ಉಮ್ಮೀದ್ ಒಂದು ಉಮ್ಮೀದ್ ಈ ಮುಸ್ಲಿಂ ಜನಾಂಗಕ್ಕೆ ಬರ್ತಾ ಇದೆ. ಎಲ್ಲ ಮುಸಲ್ಮಾನ ಜನಾಂಗಕ್ಕೆ ನಾನು ಕೇಳಲಿಕ್ಕಿದ್ದೀನಿ, ನಿಮ್ಮ ಜಕಾತಿನಿಂದ ಬಂದಂತಹ ನಿಮ್ಮ ಒಂದು ಆಲೋಚನೆ ಇದೆಯೋ ಅದು ವಕ್ಫ್ ಆಗಿ ಅದು ಸರಿಯಾದ ರೀತಿಯಲ್ಲಿ ಇಂಪ್ಲಿಮೆಂಟ್ ಆಗಬೇಕು ಅಂತ ಆದರೆ ನೀವೊಂದು ಸರ್ತಿ ಆ ಕಾನೂನಿನ ತಿದ್ದುಪಡಿಯನ್ನು ಓದಿ ನೋಡಿ. ಓದಿ ನೋಡಿದ್ರೆ ನೀವೇ ಯಾವ ಪ್ರತಿಭಟನೆಗೆ ಹೋಗುದಿಲ್ಲ, ನೀವು ನಮ್ಮ ಪರವಾಗಿ ನಿಲ್ತೀರಿ. ನಮ್ಮ ಪರವಾಗಿ ನಿಲ್ಲಬೇಕು, ಅಲ್ಲಿ ವಿರೋಧ ಮಾಡಬೇಕು ಅಂತ ಅಲ್ಲ ನಮ್ಮ ಆಶೆ ಇರುವುದು. ಸರ್ವ ಜನ ಹಿತಾಯ ಸರ್ವ ಜನ ಸುಖಾಯ ಸಬ್ಕೆ ಸಾಥ್ ಸಬ್ಕೆ ವಿಕಾಸ್ ಅಂತ ಹೇಳಿದ್ರೆ ಎಲ್ಲ ನಾಗರಿಕರು ಬರಬೇಕು ರೀ, ಎಲ್ಲ ನಾಗರಿಕರು ಬರಬೇಕು. ಯಾರಿಗೂ ಅನ್ಯಾಯ, ಯಾರಿಗೆ ಆ, ಒಂದು ಕಣ್ಣಿಗೆ ಬೆಣ್ಣೆ ಇನ್ನೊಂದು ಕಣ್ಣಿಗೆ ಸುಣ್ಣ ಇಲ್ಲ. ಈ ಒಂದು ವಿಷಯವನ್ನು ತಿಳಿಸಬೇಕು. ಹಾಗೆ ತಮ್ಮ ಮಾಧ್ಯಮಗಳಲ್ಲೂ ಕೂಡ ಈ ವಕ್ಫಿನ ವಿಚಾರವಾಗಿ ಯಾವ ಯಾವ ಸುಳ್ಳು ವದಂತಿಗಳು ಇದೆಯೋ ಸತ್ಯವನ್ನೇ ನೀವು ಪ್ರ ಪ್ರದರ್ಶನ ಮಾಡಿ. ಯಾರ್ಯಾರು ಧಮಕಿ ಹಾಕಿಕೊಂಡಾದ್ರೂ ಪ್ರತಿಭಟನೆಗೆ ಬರಬೇಕು ಅಂತ ಹೇಳಿ ಎಲ್ಲ ನಿರ್ಣಯ ಮಾಡಿದಾರೋ ಅದಕ್ಕೆ ಉತ್ತರ ಅವರಿಗೆ ಸಂಪರ್ಕ ಕೊಂಡಿ ಆಗಿರುವಂಥದ್ದು ನಮ್ಮ ಮಾಧ್ಯಮ ಲೋಕ ಮಾತ್ರ. ಆದ್ದರಿಂದ ತಮ್ಮಲ್ಲಿ ದಯನೀಯವಾಗಿ ನಾನು ಕೇಳಿಕೊಳ್ತಾ ಇದ್ದೇನೆ ಏನು ಅಂತ ಹೇಳಿದ್ರೆ, ಇದು ಬಿಜೆಪಿಯ ಮಾತು ಅಂತ ಹೇಳಬೇಡಿ. ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ಮುಸಲ್ಮಾನರು ಓದ್ಲಿ, ಎಲ್ಲರೂ ಓದ್ಲಿ, ಅದರಲ್ಲಿರ್ತಕ್ಕಂಥ ಒಳ್ಳೆ ಅಂಶಗಳನ್ನು ನೋಡಿ ಅನ್ನುವಂಥ ಒಂದು ಕಳಕಳಿಯೊಂದಿಗೆ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಇಲ್ಲಿಗೆ ವಿರಾಮ ಕೊಡ್ತಾ ಇದ್ದೀನಿ.